ಎಲ್ಲರಿಗೂ ನಮಸ್ಕಾರ. ಇವತ್ತು ಬ್ಯಾಂಕ್ ನಿಫ್ಟಿಲಿ ಮತ್ತು ನಿಫ್ಟಿಲಿ ಅನಾಲಿಸಿಸ್ ನ ಮಾಡೋಣ. ನಾಳೆ ಮಾರ್ಕೆಟ್ ನಲ್ಲಿ ಏನೆಲ್ಲ ಆಕ್ಟಿವಿಟಿ ಆಗುತ್ತೆ, ಸೊ ನಮ್ದು ಯಾವ ರೀತಿ ಟ್ರೇಡ್ ಸೆಟಪ್ ಮಾಡ್ಕೋಬೇಕು, ಯಾವ ರೀತಿ ಬಾಟಮ್ ಅಲ್ಲಿ ಯಾವ ರೀತಿ ಬೈ ಮಾಡಬೇಕು, ಟಾಪ್ ಅಲ್ಲಿ ಯಾವ ರೀತಿ ಸೆಲ್ ಮಾಡ್ಬೇಕಂತೇಳಿ ಸಿಂಪಲ್ ಆಗಿ ಒಂದು ಎರಡು ಟ್ರೇಡಿಂಗ್ ಸೆಟಪ್ ನ ಮಾಡ್ಕೊಳ್ಳೋಣ, ಓಕೆನಾ? ಯಾಕಂದ್ರೆ ವಿತೌಟ್ ಅನಾಲಿಸಿಸ್ ಮಾಡದೆ ಯಾವುದೇ ಕಾರಣಕ್ಕೂ ಮಾರ್ಕೆಟ್ ನಲ್ಲಿ ಎಂಟ್ರಿ ಆಗ್ಬಾರ್ದು, ಓಕೆನಾ? ಫಸ್ಟ್ ಮೊದಲು ನಾವೇನ್ ಮಾಡ್ಬೇಕಂದ್ರೆ ಮಾರ್ಕೆಟ್ ನಲ್ಲಿ ಏನೆಲ್ಲ ಆಕ್ಟಿವಿಟಿ ಆಗಿದೆ ಅಂತೇಳಿ ಮೊದಲು ತಿಳ್ಕೊಬೇಕಾಗತ್ತೆ, ಓಕೆನಾ? ಸೊ ತಿಳ್ಕೊಂಡ್ಮೇಲೆ ನಾವೇನ್ ಮಾಡ್ಬೇಕು, ಎಂಟ್ರಿನ ಕೊಡ್ಬೇಕಾಗತ್ತೆ. ಓಕೆ, ಫಸ್ಟ್ ನೋಡೋಣ ಮಾರ್ಕೆಟ್ ನಲ್ಲಿ ಯಾವ ರೀತಿ ಬಿಹೇವಿಯರ್ ಇದೆ ಅಂತೇಳಿ ನೋಡ್ಕೊಂಡ್ ಬರೋಣ. ಬ್ಯಾಂಕ್ ನಿಫ್ಟಿಲಿ ಫಸ್ಟ್ ನೋಡ್ಬೋದು, ಫಸ್ಟ್ ಕ್ಯಾಂಡಲ್ ಅಲ್ಲಿ ಸೆಲ್ಲಿಂಗ್ ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಸೆಲ್ಲಿಂಗ್ ನ ಕ್ರಿಯೇಟ್ ಮಾಡಿ ಅಗೇನ್ ಪ್ರೈಸ್ ಏನಾಗಿದೆ, ಒಂದು ಸ್ಟ್ರಾಂಗ್ ಆಗಿ ಒಂದು ಮೊಮೆಂಟಮ್ ಕೊಟ್ಟಿದ್ದಾರೆ, ಓಕೆನಾ? ಆ ಸ್ಟ್ರಾಂಗ್ ಆಗಿ ಮೊಮೆಂಟಮ್ ಕೊಟ್ಟ ಮೇಲೆ ಹಾಗೆ ಹೋಗ್ಲಿಕ್ಕೆ ಆಗಿಲ್ಲ, ಓಕೆನಾ? ಸೊ ಇಲ್ಲಿ ಏನಾಗಿದೆ ಅಂದ್ರೆ, ಏನ್ ಈ ಪಾಯಿಂಟ್ ಅಲ್ಲಿ ಸೆಲ್ ಮಾಡಿದಾರಲ್ಲ, ಸೊ ಅವ್ರದ್ದು SL ಅನ್ನ ಅಂಟ್ ಮಾಡ್ಕೊಂಡು ಏನ್ ಮಾಡಿದಾರೆ ಅಂದ್ರೆ ಒಂದು ಸೆಲ್ಲಿಂಗ್ ಏನ ಮಾಡ್ಕೊಂಡ್ ಬಂದಿದ್ದಾರೆ, ಓಕೆನಾ? ಸ್ಲೋ ಪ್ರೈಸ್ ಆಕ್ಷನ್ ಅಂತ ಹೇಳಿ ಕರಿತೀವಿ. ಈ ತರ ಸ್ಲೋ ಪ್ರೈಸ್ ಆಕ್ಷನ್ ಮಾಡ್ಕೊಂಡ್ಬಂದು ಸೊ ಈ ಪಾಯಿಂಟ್ ಇಂದ ಬೌನ್ಸ್ ಆಗಿದೆ ಅಂದ್ರೆ ಕಾರಣ ಏನಂದ್ರೆ ಇಲ್ಲಿ ಪಾಯಿಂಟ್ ಅಲ್ಲಿ ಬಯರ್ಸ್ ಇದಾರೆ, ಓಕೆನಾ? ಸೊ ಡಿಪೆಂಡ್ ಮಾಡ್ಕೊಂಡಿದ್ದಾರೆ. ಬಯರ್ಸ್ ಏನ್ ಮಾಡಿದಾರೆ ಅಂದ್ರೆ ಡಿಪೆಂಡ್ ಮಾಡ್ಕೊಂಡು ಪ್ರೈಸ್ ಅನ್ನ ಮೇಲ್ಗಡೆ ತಗೊಂಡ್ ಹೋಗಿದ್ದಾರೆ. ಸೊ ಈ ಪಾಯಿಂಟ್ ಅಲ್ಲಿ ಯಾಕೆ ರಿಜೆಕ್ಷನ್ ಆಗಿದೆ ಅಂದ್ರೆ ಅಬ್ಸರ್ವ್ ಮಾಡಿ, ಈ ಕ್ಯಾಂಡಲ್ ಅಲ್ಲಿ ಶೂಟಿಂಗ್ ಸ್ಟಾರ್ ಹೊಡೆದಿದೆ ಅಲ್ವಾ? ಸೊ ಈ ಪಾಯಿಂಟ್ ಅಲ್ಲಿ ಸೆಲ್ಲರ್ಸ್ ಇದಾರೆ, ಓಕೆನಾ? ಸ್ಟ್ರಾಂಗ್ ಆಗಿ ಸೆಲ್ಲರ್ಸ್ ಇದಾರೆ, ಓಕೆನಾ? ಸೊ ನಾವು ಇದೇ ಪಾಯಿಂಟ್ ಇಂದ ಹೇಳಿದ್ವಿ, ಎನಿ ಪಾಯಿಂಟ್ ಮತ್ತೆ ಪ್ರೈಸ್ ಬಂದ್ರೆ ರಿಜೆಕ್ಷನ್ ಆಗುತ್ತೆ ಅಂತ ಹೇಳಿ ಕೂಡ ಹೇಳಿದ್ವಿ. ಸೊ ಅದೇ ರೀತಿ ಪ್ರೈಸ್ ರಿಜೆಕ್ಷನ್ ಆಗಿ ಹೋಲ್ಡ್ ಆಗಿದೆ ಬಾಟಮ್ ಅಲ್ಲಿ, ಓಕೆನಾ? ನೋಡಿ, ಈ ಟಾಪ್ ಅಲ್ಲಿ ಹೋಲ್ಡ್ ಆಗಿ ಮತ್ತೆ ಏನಾಗಿದೆ, ಸೆಲ್ಲಿಂಗ್ ಬಂದಿದೆ. ಈ ಪಾಯಿಂಟ್ ಅಲ್ಲಿ ಬೈಯರ್ಸ್ ಇರೋದ್ರಿಂದ ಏನ್ ಮಾಡಿದಾರೆ ಅಂದ್ರೆ ಡಿಪೆಂಡ್ ಮಾಡ್ಕೊಂಡು ಮತ್ತೆ ಪ್ರೈಸ್ ಅನ್ನ ಮೇಲ್ಗಡೆ ತಗೊಂಡು ಹೋಗಿದ್ದಾರೆ, ಓಕೆನಾ? ಸೊ ಅದೇ ರೀತಿ ನೋಡಿ, ಅಬ್ಸರ್ವ್ ಮಾಡಿ, ಈ ಕ್ಯಾಂಡಲ್ ಅಲ್ಲಿ ಕೂಡ ಸೆಲ್ಲರ್ಸ್ ಇರೋದ್ರಿಂದ ಪ್ರೈಸ್ ಏನಾಗಿದೆ, ಅದೇ ಪಾಯಿಂಟ್ ಇಂದ ಮತ್ತೆ ರಿಜೆಕ್ಷನ್ ಆಗಿ ಕೆಳಗಡೆ ಬಂದಿದೆ. ಸೊ ಈ ರೀತಿ ಮಾಡಿ ಏನ್ ಮಾಡಿದ್ದಾರೆ ಅಂದ್ರೆ ಪ್ರೈಸ್ ಅನ್ನ ಹೋಲ್ಡ್ ಮಾಡಿದ್ದಾರೆ, ಓಕೆನಾ? ಸೊ ಇದಕ್ಕೆ ನಾವು ಯಾವ ರೀತಿ ಟ್ರೇಡ್ ಸೆಟಪ್ ಮಾಡ್ಕೋಬೇಕು, ಓಕೆನಾ? ನಾಳೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಟ್ರೇಡ್ ಸೆಟಪ್ ಮಾಡ್ಕೋಬೇಕಂತೇಳಿ ತಿಳಿಸ್ಕೊಡ್ತೇನೆ. ಓಕೆ, ಫಸ್ಟ್ ಮಾರ್ಕೆಟ್ ಏನಾಗ್ಬೇಕಂದ್ರೆ ಈ ಸೈಡ್ ವೇಸ್ ಆಕ್ಷನ್ ಅಲ್ಲಿ ನೀವು ಯಾವುದೇ ಕಾರಣಕ್ಕೂ ಟ್ರೇಡ್, ಯಾವುದೇ ಕಾರಣಕ್ಕೂ ಇಲ್ಲಿ ಪ್ರೈಸ್ ಆಕ್ಷನ್ ನಡೀತಾ ಇದ್ರೆ ಸೊ ಯಾವುದೇ ಕಾರಣಕ್ಕೂ ಟ್ರೇಡ್ ಅನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಯಾವಾಗ ಪ್ರೈಸ್ ಈ ಪಾಯಿಂಟ್ ಇಂದ ಪ್ರೈಸ್ ಏನಾಗ್ಬೇಕಂದ್ರೆ ಮೇಲ್ಗಡೆ ಹೋಗ್ಬೇಕಾಗತ್ತೆ, ಓಕೆನಾ? ಸೊ ಮೇಲ್ಗಡೆ ಹೋಗಿ ನೆಕ್ಸ್ಟ್ ಏನಾಗ್ಬೇಕಂದ್ರೆ ಒಂದು ಸ್ಟ್ರಾಂಗ್ ಬೈಯಿಂಗ್ ಕ್ಯಾಂಡಲ್ ಬರ್ಬೇಕಾಗತ್ತೆ. ಈ ರೀತಿ ಒಂದು ಸ್ಟ್ರಾಂಗ್ ಬೈಯಿಂಗ್ ಕ್ಯಾಂಡಲ್ ಬಂದು ನೆಕ್ಸ್ಟ್ ಅಪೋಸಿಟ್ ಆಗಿ ಎರಡು ಸ್ಟ್ರಾಂಗ್ ಸೆಲ್ಲಿಂಗ್ ಕ್ಯಾಂಡಲ್ ಬರ್ಬೇಕಾಗತ್ತೆ, ಓಕೆನಾ? ಸೊ ಈ ರೀತಿ ಸೆಲ್ಲಿಂಗ್ ಕ್ಯಾಂಡಲ್ ಬರ್ಬೇಕಾಗತ್ತೆ. ಈ ರೀತಿ ಎರಡು ಸ್ಟ್ರಾಂಗ್ ಸೆಲ್ಲಿಂಗ್ ಕ್ಯಾಂಡಲ್ ಬಂದು ನೆಕ್ಸ್ಟ್ ಏನಾದ್ರೂ ಒಂದು ಸ್ಮಾಲ್ ಪುಲ್ ಬ್ಯಾಕ್ ಹೋಗ್ಬೇಕಾಗತ್ತೆ, ಓಕೆನಾ? ಸ್ಮಾಲ್ ಪುಲ್ ಬ್ಯಾಕ್ ಅಲ್ಲಿ ನಾವೇನ್ ಮಾಡ್ಬೇಕಂದ್ರೆ ಸ್ಮಾಲ್ ರಿಸ್ಕ್ ಅನ್ನ ಇಟ್ಕೊಂಡು ಕೆಳಗಡೆ ಏನ್ ಮಾಡ್ಬೋದು ಅಂದ್ರೆ ಟಾರ್ಗೆಟ್ ಅನ್ನ ಸೆಟ್ ಮಾಡ್ಕೋಬಹುದು, ಓಕೆನಾ? ಸೊ ಫಸ್ಟ್ ಟಾರ್ಗೆಟ್ ನ ಎಲ್ಲಿವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದ್ರೆ 55,300 ವರೆಗೂ ನಾವ್ ಏನ್ ಮಾಡೋದಂದ್ರೆ ಸೆಲ್ಲಿಂಗ್ ಸೈಡ್ ಏನ ಟಾರ್ಗೆಟ್ ಅನ್ನ ಸೆಟ್ ಮಾಡ್ಕೋಬಹುದು, ಓಕೆನಾ? ಸ್ಮಾಲ್ ರಿಸ್ಕ್ ಅನ್ನ ಇಟ್ಕೊಂಡು ನಾವ್ ಏನ್ ಮಾಡ್ಬೇಕು, ಸೆಲ್ಲಿಂಗ್ ಸೈಡ್ ಅನ್ನ ನೋಡ್ಬೇಕಾಗತ್ತೆ, ಓಕೆನಾ? ಸೊ ಅದೇ ರೀತಿ ನಿಫ್ಟಿನ ಅನಾಲಿಸಿಸ್ ಮಾಡೋಣ, ಸಿಂಪಲ್ ಇರುತ್ತೆ, ಓಕೆನಾ? ಅದು ಕೂಡ ಸಿಂಪಲ್ ಇರುತ್ತೆ. ನೋಡಿ, ಅಬ್ಸರ್ವ್ ಮಾಡಿ, ಪ್ರೈಸ್ ಏನಾಗಿದೆ ಈ ಕ್ಯಾಂಡಲ್ ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ಇಲ್ಲಿ ಏನೆಲ್ಲ ಆಕ್ಟಿವಿಟಿ ಆಗಿದೆ ಅಂತೇಳಿ ಸ್ವಲ್ಪ ತಿಳಿಸ್ಕೊಡ್ತೇನೆ. ನೋಡ್ಬೋದು, ಈ ಪಾಯಿಂಟ್ ಅಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ಒಂದು ಸ್ಟ್ರಾಂಗ್ ಆಗಿ ಒಂದು ಬೈಯಿಂಗ್ ಆಕ್ಟಿವಿಟಿ ಆಗಿದೆ, ಹೌದಾ? ಸೊ ಸ್ಟ್ರಾಂಗ್ ಆಗಿ ಬೈಯಿಂಗ್ ಆಕ್ಟಿವಿಟಿ ಆದ್ಮೇಲೆ ಇಲ್ಲಿ ಏನ್ ಮಾಡಿದಾರೆ ಅಂದ್ರೆ ಬ್ರೇಕ್ಔಟ್ ಮಾಡ್ಲಿಕ್ಕೆ ಹೋಗಿದ್ದಾರೆ, ಹೌದಾ? ಸೊ ಬ್ರೇಕ್ಔಟ್ ಮಾಡ್ಲಿಕ್ಕೆ ಏನಾಗಿದೆ, ಪ್ರೈಸ್ ಹೋಲ್ಡ್ ಆಗಿದೆ, ಓಕೆನಾ? ಸ್ಲೋ ಪ್ರೈಸ್ ಆಕ್ಷನ್ ನಡೆದಿದೆ. ಸೊ ಅದೇ ಪಾಯಿಂಟ್ ಅಲ್ಲಿ ಹೋಲ್ಡ್ ಆಗಿ ಹೋಲ್ಡ್ ಆಗಿ ಏನಾಗಿದೆ ಅಂದ್ರೆ ಈ ಪಾಯಿಂಟ್ ಅಲ್ಲಿ ಬಂದು ಕ್ಲೋಸ್ ಆಗಿತ್ತು, ಓಕೆನಾ? ಅದ್ರ ನೆಕ್ಸ್ಟ್ ಡೇ ಏನಾಗಿದೆ, ಪ್ರೈಸ್ ಅದೇ ಪಾಯಿಂಟ್ ಅಲ್ಲಿ ಪ್ರೈಸ್ ಅನ್ನ ಓಪನ್ ಮಾಡ್ಕೊಂಡು ನೆಕ್ಸ್ಟ್ ಏನ್ ಮಾಡಿದಾರೆ ಅಂದ್ರೆ ಸ್ಟ್ರಾಂಗ್ ಆಗಿ ಒಂದು ಬೈಯಿಂಗ್ ಆಕ್ಟಿವಿಟಿನ ಮಾಡಿದ್ದಾರೆ. ಸೊ ಯಾಕೆ ಹೋಗಿದೆ ಅಂದ್ರೆ ಇಲ್ಲಿ ಸೆಲ್ ಮಾಡಿದವ್ರನ್ನ SL Hunt ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಪ್ರೈಸ್ ಏನಾಗಿದೆ, ಅದೇ ಪಾಯಿಂಟ್ ಅಲ್ಲಿ ಬೈಯರ್ ನ ಟ್ರಾಪ್ ಮಾಡ್ಕೊಂಡ್ ಬಂದು ಅಗೇನ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ, ಹೌದಾ? ಸೊ ಸೆಲ್ಲಿಂಗ್ ಮಾಡಿದ್ಮೇಲೆ ಏನಾಗಿದೆ, ಪ್ರೈಸ್ ಹೋಲ್ಡ್ ಆಗಿದೆ, ತುಂಬಾನೇ ಹೋಲ್ಡ್ ಆಗಿದೆ, ಸೈಡ್ ವೇಸ್ ಆಕ್ಷನ್ ಗೆ ಹೋಗ್ಬಿಟ್ಟಿದೆ. ಸೊ ಈ ತರ ಹೋಲ್ಡ್ ಮಾಡಿ ಈ ಪಾಯಿಂಟ್ ಅಲ್ಲಿ ಕ್ಲೋಸ್ ಮಾಡ್ಕೊಂಡಿದ್ದಾರೆ. ಸೊ ಇದಕ್ಕೆ ನಾವು ಯಾವ ರೀತಿ ಟ್ರೇಡ್ ಸೆಟಪ್ ಮಾಡ್ಕೋಬೇಕು, ಸಿಂಪಲ್ ಇರುತ್ತೆ ನೋಡಿ. ಫಸ್ಟ್ ಮಾರ್ಕೆಟ್ ಏನಾಗಬೇಕಂದ್ರೆ ಈ ಟ್ರೇಡ್ ಅನ್ನ ಹಿಡಿಬೇಕಂದ್ರೆ ನೆಕ್ಸ್ಟ್ ನಾಳೆ ಮಾರ್ಕೆಟ್ ನಲ್ಲಿ ಈ ಪಾಯಿಂಟ್ ಗೆ ಹೋಗ್ಬೇಕಾಗತ್ತೆ ನಾಳೆ ಮಾರ್ಕೆಟ್, ಓಕೆನಾ? ಸೊ ಈ ಪಾಯಿಂಟ್ ಅಲ್ಲಿ ಹೋಯ್ತಂದ್ರೆ ನಾವು ಯಾವ ರೀತಿ ಟ್ರೇಡ್ ಸೆಟಪ್ ಮಾಡ್ಕೋಬೇಕಂದ್ರೆ ಸಿಂಪಲ್ ಇರುತ್ತೆ ನೋಡಿ. ಇಲ್ಲಿ ಒಂದು ಸ್ಟ್ರಾಂಗ್ ಬೈಯಿಂಗ್ ಕ್ಯಾಂಡಲ್ ಅಬ್ಸರ್ವ್ ಮಾಡಿ. ಫಸ್ಟ್ ಸ್ಟ್ರಾಂಗ್ ಬೈಯಿಂಗ್ ಕ್ಯಾಂಡಲ್ ಬಂದ್ಮೇಲೆ ನೆಕ್ಸ್ಟ್ ಎರಡು ಸ್ಟ್ರಾಂಗ್ ಸೆಲ್ಲಿಂಗ್ ಕ್ಯಾಂಡಲ್ ಬರ್ಬೇಕಾಗತ್ತೆ, ಓಕೆನಾ? ಈ ರೀತಿ ಎರಡು ಸ್ಟ್ರಾಂಗ್ ಸೆಲ್ಲಿಂಗ್ ಕ್ಯಾಂಡಲ್ ಬರ್ಬೇಕಾಗತ್ತೆ. ಆಮೇಲೆ ಏನ್ ಮಾಡಬೇಕು, ಒಂದು ಸ್ಮಾಲ್ ಪುಲ್ ಬ್ಯಾಕ್ ಅನ್ನ ಎಕ್ಸ್ಪೆಕ್ಟ್ ಮಾಡಿ, ಓಕೆನಾ? ಸ್ಮಾಲ್ ಪುಲ್ ಬ್ಯಾಕ್ ಅನ್ನ ಎಕ್ಸ್ಪೆಕ್ಟ್ ಮಾಡಿ ನೆಕ್ಸ್ಟ್ ಮಾರ್ಕೆಟ್ ಏನಾಗುತ್ತೆ, ಸೆಲ್ಲಿಂಗ್ ಆಗುತ್ತೆ. ಸೊ ಎಲ್ಲಿವರೆಗೆ ಬರುತ್ತಂದ್ರೆ 24,560 ವರೆಗೂ ಬರುವಂತ ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ? ಸೊ ಮಾರ್ಕೆಟ್ ಏನಾಗುತ್ತೆ, ಸೆಲ್ಲಿಂಗ್ ಆಗೋದು, ಯಾವುದೇ ಕಾರಣಕ್ಕೂ ಬೈಯಿಂಗ್ ಆಗೋ ಚಾನ್ಸಸ್ ಇರಲ್ಲ, ಓಕೆನಾ? ಸೊ ಈ ರೀತಿ ನಾವು ಟ್ರೇಡಿಂಗ್ ಸೆಟಪ್ ಅನ್ನ ಮಾಡ್ಕೊಂಡು ಏನ್ ಮಾಡ್ಬೋದು ಅಂದ್ರೆ ಆರಾಮಾಗಿ ಸೆಲ್ಲಿಂಗ್ ಸೈಡ್ ಅನ್ನ ಟ್ರೇಡ್ ಅನ್ನ ಮಾಡ್ಬೋದು, ಓಕೆನಾ? ಸೊ ಈ ರೀತಿ ಇನ್ ಡೆಪ್ತ್ ಆಗಿ ನೀವು ಕೂಡ ಕಲಿಬೇಕಂತ ಮಾಡಿದ್ರೆ ಸೊ ನಮ್ದು ಆರ್ಡರ್ ಫ್ಲೋ ಕೋರ್ಸ್ ಅನ್ನ ಅಟೆಂಡ್ ಆಗ್ಬೇಕಾಗತ್ತೆ. ಯಾಕಂದ್ರೆ ಇಷ್ಟು ಇನ್ ಡೆಪ್ತ್ ಆಗಿ ನಾವು ಮಾರ್ಕೆಟ್ ಅಲ್ಲಿ ಪ್ರೀ ಮಾರ್ಕೆಟ್ ಅನಾಲಿಸಿಸ್ ನ ಮಾಡ್ತಿದ್ವಿ ಅಂದ್ರೆ ಕಾರಣ ಏನಂದ್ರೆ ಒಂದು ಆರ್ಡರ್ ಫ್ಲೋ ಟೂಲ್ ಅನ್ನ ಇಟ್ಕೊಂಡಾಗ ಮಾತ್ರ ಸಾಧ್ಯ ಆಗುತ್ತೆ, ಓಕೆನಾ? ಸೊ ನೀವು ಕೂಡ ಈ ತರ ಅನಾಲಿಸಿಸ್ ಮಾಡಿ ಎಕ್ಸ್ಪರ್ಟ್ ಆಗ್ಬೇಕಂದ್ರೆ ನಮ್ಮ Blowing Academy ಚಾನಲ್ ಫಾಲೋ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ತಲುಪಿಸಿ, ಓಕೆನಾ? ಸೊ ಯಾವ ರೀತಿ ಅನಾಲಿಸಿಸ್ ನ ಮಾಡ್ತಿದೀವಿ ಅಂತೇಳಿ. Thank you so much, ಎಲ್ಲರಿಗೂ ಧನ್ಯವಾದಗಳು.